ಚಿತ್ತಾಪುರ ತಾಲೂಕಿನ ಕಬಳೇಶ್ವರ ಮಠದ ಶ್ರೀ ಸೋಮಶೇಖರ್ ಶಿವಾಚಾರ್ಯರು ಈ ಭಾಗದ ನಾಗಾವಿ ನಾಡಿನಲ್ಲಿ ನಡೆದಾಡುವ ದೇವರಾಗಿದ್ದಾರೆ ಎಂದು ಮುಖಂಡ ಮಂಜುನಾಥ್ ಸ್ವಾಮಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗುರು ಪೂರ್ಣಿಮೆ ನಿಮಿತ್ತ ಸೋಮಶೇಖರ್ ಶಿವಾಚಾರ್ಯರ ಪಾದಕ್ಕೆ ಪೂಜೆ ಸಲ್ಲಿಸಿದ ಇವರು ಕಲ್ಯಾಣ Karnataka ಭಾಗದ ಅಲ್ಲದೆ ಇಡೀ ರಾಜ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನರಹರಿ ಕುಲಕರ್ಣಿ, ಈರಯ್ಯ ಸ್ವಾಮಿ ಸೇರಿದಂತೆ ಅನೇಕ ಮುಖಂಡರು, ಭಕ್ತರು ಉಪಸ್ಥಿತರಿದ್ದರು.
ಬಹವಸ್ಸಂತಿ ಶಿಷ್ಯವಿತ್ತಾಪಹಾರಕ ಅಂತೇಳಿ ಸಂಸ್ಕೃತ ಸುಭಾಷಿತಕಾರರು ಕೂಡ ಒಂದು ಕಡೆ ಹೇಳ್ಕೊಂಡು ಬರ್ತಾರೆ. ಗುರುಗಳು ಅಂತಂದರೆ ಯಾರಿಗೆ ಹೇಳಬೇಕು, ಗುರು ಅಂತ ನಾವು ಯಾರಿಗೆ ಕರಿಬೇಕು ಅಂತಂದರೆ, ಯಾರು ಅಂಧಕಾರವನ್ನು ಕಳೆದು ಸುಜ್ಞಾನವನ್ನು ಭಕ್ತರಲ್ಲಿ ಬಿತ್ತಾನೆ, ಶಿಷ್ಯನಲ್ಲಿ ಬಿತ್ತುತ್ತಾನೆ, ಅವನಿಗೆ ನಾವು ಗುರು ಅಂತ ಕರಿಬೇಕು ಅನ್ನುವಂಥದ್ದನ್ನು ಸಂಸ್ಕೃತ ಸುಭಾಷಿತಕಾರರಲ್ಲಿಯೂ ಕೂಡ ಹೇಳ್ಕೊಂಡು ಬರ್ತಾರೆ. ಆದರೆ ಗುರು ಬಹವಸ್ಸಂತಿ ಶಿಷ್ಯವಿತ್ತಾಪಹಾರಕ ಅಂತ ಹೇಳ್ತಾರೆ. ಗುರುಗಳು ಬಹಳಷ್ಟು ಜನ ಗುರುಗಳು ಅಂತ ಹೇಳ್ಕೊಳ್ತಾರೆ, ಆದರೆ ಶಿಷ್ಯನಲ್ಲಿರುವಂಥ ಹಣವನ್ನು ದೋಚಿಕೊಂಡು ಹೋಗುವಂಥವನು ಗುರು ಆಗುವುದಿಲ್ಲ. ಶಿಷ್ಯನಲ್ಲಿರುವಂಥ ಅಜ್ಞಾನ ಬಿದ್ದವರನ್ನು ಮೇಲೆತ್ತುವುದು, ಕಷ್ಟದಲ್ಲಿರುವಂಥವರನ್ನು ಮೇಲೆತ್ತುವುದು, ಕಣ್ಣೀರೊರೆಸುವವನು ಯಾರೋ ಅವ ನಿಜವಾದ ಗುರು ಅಂತ ಈ ಜಗತ್ತಿನಲ್ಲಿ ಅನಿಸ್ಕೊಳ್ತಾನೆ. ಹಾಗೆ ಬಿದ್ದ ವ್ಯಕ್ತಿಯನ್ನು ಮೇಲೆತ್ತುವವನೇ ನಿಜವಾದ ಗುರು. ಇದ್ದಾಗ ಬರುವವನಲ್ಲ, ನೆಲಕ್ಕೆ ಬಿದ್ದಾಗ ಬಂದು ಮೇಲೆ ಕೈ ಹಿಡಿದು ಮೇಲೆತ್ತುವಾತ ಮಾತ್ರ ಗುರು ಆಗ್ತಾನೆ. ಹಾಗೆ ಗುರುವಿನ ಮಹತ್ವ ಬಹಳ ದೊಡ್ಡದಾಗಿದೆ ನಮ್ಮ ಭಾರತೀಯ ಪರಂಪರೆಯಲ್ಲಿ. ನಮ್ಮ ನಾಡಿನಲ್ಲಿ ಅನೇಕ ಸಂತರು, ಸತ್ಪುರುಷರು, ಶರಣರು, ಶಿವಯೋಗಿಗಳು ಅನೇಕ ಜನರಾಗಿ ಹೋಗಿದ್ದಾರೆ. ಅಂತಹ ಗುರುಗಳ ದರ್ಶನವನ್ನು ಆಮೇಲೆ ಮಠಾಧೀಶರ ಇವತ್ತು ಎಷ್ಟೋ ಜನ ಭಕ್ತರು ಎಲ್ಲರೂ ತಮ್ಮ ಕುಟುಂಬ ಸಮೇತವಾಗಿ ಮಠ ಮಂದಿರಗಳಿಗೆ ಹೋಗ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ. ಹೋಗಿ ಗುರುಗಳ ದರ್ಶನ ಆಶೀರ್ವಾದವನ್ನು ಮಾಡಿಕೊಂಡು ಬಂದು ಇವತ್ತು ತಮ್ಮ ಜೀವನವನ್ನು ಪಾವನ ಆಯಿತು ಅನ್ನುವಂತಹ ಭಾವ ನಮ್ಮ ದೇಶದಲ್ಲಿ, ನಮ್ಮ ಪರಂಪರೆಯಲ್ಲಿ ನಡೆದುಕೊಂಡು ಬಂದಿದೆ.
ಗುರು ಅಂದರೆ ದೊಡ್ಡ ಆಧ್ಯಾತ್ಮಿಕ ಪುರಾತನದ ಒಂದು ಕಾಲದಿಂದ ಹಿಂದೂ ಧರ್ಮದ ಒಂದು ಹಿತದೃಷ್ಟಿಯಿಂದ ಹಿಂದೂ ಧರ್ಮದಲ್ಲಿ ಈಗಿನ ಕಾಲದಲ್ಲಿ ನಾವು ಹಿಂದೂಗಳಾಗಿ ಯಾವ ರೀತಿ ಅಂತಂದರೆ ಗುರು ಅಂತ ಯಾವ ರೀತಿ ನಾವು ನಂಬುತ್ತೀವಿ ಅಂತಂದರೆ ನೋಡಿ, ಸದ್ಗುರು ಸಾಯಿನಾಥ ಇದ್ದಾರೆ, kalburgi ಶರಣ ಬಸವೇಶ್ವರ ಇದ್ದಾರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ಟೀಕಾರಾಯರು ಇದ್ದಾರೆ. ಯಾಕಂದರೆ ಗುರುಗಳು ಯತಿಗಳು, ಯಾಕಂದರೆ ಯತಿಗಳು ಇದ್ದಾಗ ಗುರುಗಳು ನಮಗೆ ಪಾಠ ಕಲಿಸಿದಾಗ ನಾವು ಸಣ್ಣವರಿದ್ದಾಗ ಯಾವ ರೀತಿ ಸಣ್ಣವರಿದ್ದಾಗ ಗುರು ನಮ್ಗೆ ಯಾಕೆ ಮುಖ್ಯ ಕಾರಣ ಅಂತಂತಂದರೆ, ಸಣ್ಣವರಿದ್ದಾಗ ನಮಗೆ ಓನಾಮಾಸಿ ಅಂತೇಳಿ ಬರ್ಲಿಕ್ಕೆ ಬರೋದಿಲ್ಲ, ತಿದ್ದಿ ತಿದ್ದಿ ಬರ್ಸ್ತಿರ್ತಾರೆ. ಅವಾಗ ಗುರುಗಳ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಇದ್ದ ಮೇಲೇ ಗುರುಗಳ ಆಶೀರ್ವಾದ. ಗುರುಗಳು ಯಾವ ರೀತಿ ಕಲಿಸ್ತಾರೆ ಅಂದರೆ ಪಾಠ ಕಲ್ಲಿಗೆ ತಿದ್ದಿ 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 ಗುರುಗಳು ನಮಗೆ ಒಂದು ವಿದ್ಯೆ ಮತ್ತು ಸಂಸ್ಕೃತಿ ವಿದ್ಯಾ ಬುದ್ಧಿಯನ್ನು ಕಲಿಸಿಕೊಡ್ತಾರೆ. ಇಂಥ ಗುರುಗಳು ಎಕ್ಸಾಂಪಲ್ ನಾವು ಭಾಳ ನಾವು ಬಹಳ ಬಹಳ ಅಂತಂದ್ರೆ ಏನಾಗ್ತದೆ, ನಮ್ಮ ಚಿತ್ತಾಪುರದಾಗೆ ಬಹಳ ನಾವು ನಂಬುತ್ತಿದ್ದೆವು. ಯಾರಿಗೆ ನಂಬುತ್ತೀವಿ? ಕಮಲೇಶ್ವರ ಶ್ರೀಗಳನ್ನು ನಂಬ್ತೀವಿ. ಯಾವ ರೀತಿ ನಾವು ಬರ್ತೀವಿ ಯಾಕಂದ್ರೆ ಕಮಲೇಶ್ವರ ಮಠಕ್ಕೆ ಅವ್ರು ನಮ್ಗೆ ಹಿತವಚನಗಳನ್ನು ಹೇಳ್ತಾರೆ. ನಾವೇನೋ ತಪ್ಪು ಮಾಡಿದ್ರೆ ಅಲ್ಲ ಅಂತ ನಮಗೆ ಸರಿಪಡಿಸ್ತಾರೆ. ಕೆಲವೊಂದು ರೀತಿಯಲ್ಲಿ ನಾವು ಹೋರಾಟದಾಗ ಇರ್ತೀವಿ, ಅಲ್ಲಿ ಇರ್ತೀವಿ, ಆದರೂ ಕೂಡ ಈ ರೀತಿ ಮಾಡು, ಈ ರೀತಿ ಹಿಂಗೆ ಮಾಡು, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ, ನನ್ನ ಆಶೀರ್ವಾದ ಯಾವಾಗಲೂ ಇರ್ತದೆ. ಹಾಗೆ ನಾವು ಕಮಲೇಶ್ವರ ಮಠಕ್ಕೆ ಬಂದು ಅವರ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದ ತೊಗೊಂಡು ಮುಂದಿನ ಒಂದು ವಿದ್ಯಾರ್ಥಿ ಹೋಗ್ತಿರ್ತೀವಿ. ಇದಕ್ಕಂತಾರೆ ಒಂದು ಗುರುಬಲ. ಇವತ್ತಿನ ಗುರುದ್ದು ಮಹತ್ವ ಅಂತಂದರೆ ಇದೇ ಒಂದು ಪ್ರಾಮುಖ್ಯತೆ. ಯಾಕಂದರೆ ಗುರು ಇಲ್ಲಂದರೆ ಏನೂ ಇಲ್ಲ, ಗುರು ಇದ್ದರೆ ಮಾತ್ರ ಎಲ್ಲನೂ ಶುದ್ಧ ಆಗುತ್ತದೆ. ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಭಾಳಷ್ಟು ಜನ ಸ್ವಾಮಿ ವಿವೇಕಾನಂದ ಗುರು ಅಂತ ನೋಡ್ತಾರೆ. ಈಗೀಗ ನಮ್ಮ ಭಾರತ ದೇಶದಲ್ಲಿ ಮೊನ್ನೆ ಮೊನ್ನೆ ತಾನೇ ಡಾಕ್ಟರ್ ಅಬ್ದುಲ್ ಕಲಾಂ ಗುರು ಅಂತ ನಂಬುತ್ತಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ರಾಜಕಾರಣಿಗಳು, ಒಳ್ಳೆ ಒಳ್ಳೆ ಗುರುಗಳಿಗೆ, ಯಾಕಂದರೆ ಅವರ ಮಾತುಗಳು, ಅವರ ನುಡಿಮುತ್ತುಗಳು ಪಾಲನೆ ಮಾಡಿದಾಗ ನಮಗೂ ಒಂದು ಸ್ವಲ್ಪ ಏನಾಗುತ್ತೆ, ಬುದ್ಧಿವಾದವನ್ನು ತೊಗೊಂಡು ಮುಂದಕ್ಕೆ ಹೋಗ್ತೀವಿ. ಅವರ ಆಶೀರ್ವಾದದಿಂದ ನಾವು ಮನಸ್ಸಿನಲ್ಲೇ ಗುರುಗಳಿಗೆ ನೆನೆಸಿದ್ರೆ ಆಯಿತು. ಗುರುವಂದನ ಕಾರ್ಯಕ್ರಮಕ್ಕೆ ನಾವು ಯಾವಾಗಲೂ ಸ್ಪಂದನೆ ಮಾಡ್ಕೊತ ಬರಬೇಕು. ಯಾವ ರೀತಿ ಅಂತಂದರೆ, ಗುರು ಅಂದರೆ ದೊಡ್ಡ ಅಗ್ರಸ್ಥಾನ ನಮ್ಮ ಭಾರತದ ಒಂದು ಪರಂಪರೆಯಲ್ಲಿ. ಇಂಥ ಅಗ್ರಸ್ಥಾನದಲ್ಲಿ ನಾನು ಚಿತ್ತಾಪುರದಿಂದ ನನ್ನ ಗುರು ಅಂದರೆ ಚಿತ್ತಾಪುರದಲ್ಲಿ ಇರ್ತಕ್ಕಂಥ ನನ್ನ ಗುರು ಚರಬೇಶ್ವರ ಸಂಸ್ಥಾನ ಮಠ ಕಮಲೇಶ್ವರ ಶ್ರೀಗಳು. ನಾನು ಯಾಕಂದರೆ ಅವ್ರಿಗೆ ಬಹಳಷ್ಟು ನಾನು